ಪ್ರವಾಹ ಕೊಡಿ, ಕಣ್ಣುಗಳನ್ನು ಮುಚ್ಚಿ ಕಲ್ಪಿತ ಪರಮಾತ್ಮಗಳನ್ನು ಬಿಸಿ ಮಾಡಿಕೊಳ್ಳಿ. ಸಂಪೂರ್ಣ ಶರೀರ ಬಿಸಿ ಆಗ್ತದೆ. ಕ್ರಿಯೆ ಶುರುವಾಗ್ತದೆ. ಸ್ವಲ್ಪ ನಂತರ ಬಿಸಿಯಾದ ಮತ್ತೆ ಕಣ್ಣ ಮೇಲೆ ಮುಖ.
ಒಂದು ಮೊಬೈಲ್ 50-60 ಸಾವಿರ ತಗೋತೀವಿ, ಆದರೆ ಡೈಲಿ ಒಂದು ಚಾರ್ಜ್ ಮಾಡ್ತೀವಿ ದಿನಾಲು. ನಮ್ಮ ಈ ಪರಮಾತ್ಮ ಕೊಡ್ತಕ್ಕಂಥ ಶರೀರಕ್ಕೆ ಚಾರ್ಜ್ ಮಾಡಲಿ ಅಂದ್ರೆ ಆ ಶರೀರ ವೇಸ್ಟ್ ಆಗ್ತದೆ. ಆಗ ದಿನಾಲು ಒಂದು ತಾಸು ನಾವು ಯೋಗ ಮಾಡಿದಾಗ ನಮ್ಮ ಜೀವನ ಚುಸ್ತ್ ಮಸ್ತ್ ಗಟ್ಟಿಯಾಗಿರ್ತದೆ. ಈಗ ಕಾಲುಗಳು ಹೇಗಿರಬೇಕು? ತಣ್ಣಗಿರಬೇಕಾ, ಬಿಸಿಯಾಗಿರಬೇಕು? ನೀವೇ ಹೇಳಿ. ಹೊಟ್ಟೆ ಆಗಿರಬೇಕು ಮೆತ್ತಗ ಗಟ್ಟಿ? ತಲೆ ಆಗಿರಬೇಕು ತಣ್ಣಗಿರ್ಬೇಕಾ, ಬಿಸಿಯಾಗಿರಬೇಕು? ಈಗ ಏನಾಗಿದೆ? ಕಾಲುಗಳು ತಣ್ಣದಾಗಿದೆ, ಹೊಟ್ಟೆ ಗಟ್ಟಿಯಾಗಿದೆ, ಮೆದುಳು ಬಿಸಿಯಾಗಿದೆ. ಪ್ರೆಷರ್ ಕುಕ್ಕರ್ ಥರ ಯಾವಾಗ ಸ್ಫೋಟ ಆದ ಗೊತ್ತಾಗಲ್ಲ. ಹಾಗಾಗಿ ಈಗ ಒಂದು ಸ್ಲೋಗನ್ಸ್, ಕಾಲು ಎಡಗಾಲು ತಗೊಳ್ಳಿ ಮೇಲೆ, ಪಾವು ಗರಂ, ನೀವು ಅಂತ ಹೋಗಿ, ಪಾವು ಗರಂ, ಪೇಟ್ ನರಂ, ಸಿರ್ ಥಂಡೋ ರಖಾ, सिर रखो ठंडा नहीं, सिर रखो ठंडा, जल्दी उठिए, योग करिए, रोगों को डंडा मारिए। Once again repeat.
Once again ಎಲ್ಲರೂ ಜೋರಲ್ಲಿ ಹೇಳ್ಬೇಕು.
ಬಿಸಿ ಆಗಿರ್ಬೇಕು, ಹೊಟ್ಟೆ ಮೆತ್ತಗಾಗಿರ್ಬೇಕು, ಮೆದುಳು ತಣ್ಣಗಾಗಿರ್ಬೇಕು. Once again repeat.
ಜೋರಾಗಿ ಹೇಳ್ರಿ.
पाँव गरम, पेट नरम, सिर रखो ठंडा,
पाँव गरम, पेट नरम, सिर रखो ठंडा, जल्दी उठिए, योग करिए, रोगों को डंडा मारिए।
जल्दी उठिए, योग करिए, रोगों को डंडा मारिए।
ಮತ್ತು ಅನುಲೋಮ ವಿಲೋಮ. ಅನುಲೋಮ ಯಾವ ರೀತಿ ಮಾಡಬೇಕು ನೋಡಿ. ಎಡಗೈ ಧ್ಯಾನ ಮುದ್ರೆ ಇಟ್ಕೊಳ್ಬೇಕು, ಬಲಗೈ ವಿಷ್ಣು ಮುದ್ರೆ. ಎಡಗೈ ಧ್ಯಾನ ಮುದ್ರೆ ಮೊಳಕಾಲ ಸಮೀಪದಲ್ಲಿ, ಇದು ವಿಷ್ಣು ಮುದ್ರೆ. ಮೊದಲು ಸೂರ್ಯನಾಡಿ, ಬಲಭಾಗದಿಂದ ಸೂರ್ಯನಾಡಿ ತಗೋಬೇಕು. ಎಡಗಡೆ ಚಂದ್ರನ ಶ್ವಾಸವನ್ನು ತೆಗೆದುಕೊಳ್ಳುತ್ತಾ ಅದನ್ನು ಮುಚ್ಚಿ ಆ ಶ್ವಾಸವನ್ನು ಬಲಭಾಗದಲ್ಲಿರ್ತಕ್ಕಂಥ ಸೂರ್ಯನಾಡಿಗೆ ಬಿಡಿ. ಸೂರ್ಯನಾಡಿ ಶ್ವಾಸವನ್ನು ತೆಗೆದುಕೊಳ್ತಾ ಅದನ್ನು ಮುಚ್ಚಿ ಆಗಿರ್ತಕ್ಕಂಥ ಶ್ವಾಸವನ್ನು ಚಂದ್ರನಾಡಿಗೆ ಬಿಡಬೇಕು. ಯಾವ ಶ್ವಾಸ ತೆಗೆದು ಅದೇ ಮೂಗಿನ ಹೊರಗಡೆ ಆಗ್ತಕ್ಕಂಥ ಒಂದು ಕ್ರಿಯೆ ಅನುಲೋಮ ವಿಲೋಮ. ನಿಮ್ಮ ಸಂಪೂರ್ಣ ನರಕ್ಕೆ ಸಂಬಂಧಪಟ್ಟ ಸಮಸ್ತ ಕಾಯಿಲೆಗಳನ್ನು ದೂರ ಮಾಡ್ತಕ್ಕಂಥ, BP ಅಂತ ಒಂದು ವಾರದಲ್ಲಿ ಕಡಿಮೆ ಮಾಡ್ತದೆ. ಬಹಳ ಅದ್ಭುತವಾದ ಕ್ರಿಯೆ ಅನುಲೋಮ ವಿಲೋಮ. ಕಣ್ಣುಗಳು ಮುಚ್ಚಿ ಪರಮಾತ್ಮನ ಧ್ಯಾನ ಮಾಡ್ತಾ 2 ಸೆಕೆಂಡ್ ಶ್ವಾಸ ತೆಗೆದುಕೊಳ್ಳಿ, 2 ಸೆಕೆಂಡ್ ಶ್ವಾಸ ಹೊರಗಡೆ ಹಾಕಿ. ಫಾಸ್ಟ್ ಸ್ಲೋ ಬಿಡಬೇಡಿ, ಸ್ಲೋ ತಗೊಂಡು ಫಾಸ್ಟ್ ಬಿಡಬೇಡಿ. ಒಂದು ನಿಯಮ, ಒಂದು ಶಿಸ್ತು, ಒಂದು ಬದ್ಧತೆ ಬಹಳ ಅದ್ಭುತವಾದ ಕ್ರಿಯೆ ಅನುಲೋಮ ವಿಲೋಮ. ಮುಂದುವರಿಸಿ.
ನಾನು ಡಾಕ್ಟರ್ ಮಲ್ಲಿಕಾರ್ಜುನ್ ಹಂಗರಗಿ, ಕರ್ನಾಟಕ ಕಲಾ ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಚಾರ್ಯನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಇಂದು ಅತ್ಯಂತ ಸಂತೋಷವಾಗಿರ್ತಕ್ಕಂಥ ದಿನ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿದ್ದೇವೆ. ಇದರ ನಿಮಿತ್ತವಾಗಿ ನಮ್ಮ ಕರ್ನಾಟಕ ಕಲಾ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ NSS, NCC ಮತ್ತು ಫಿಸಿಕಲ್ ಡಿಪಾರ್ಟ್ಮೆಂಟ್ನಿಂದ ಅಚ್ಚುಕಟ್ಟಾಗಿ ಒಂದು ಇಂಟರ್ನ್ಯಾಷನಲ್ ಯೋಗ ಡೇಯನ್ನು ಸೆಲೆಬ್ರೇಷನ್ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಜಾಬಶೆಟ್ಟಿ ಸರ್ ಅವರು ಅವರ ಒಂದು ಸತತ ಸಹಾಯದೊಂದಿಗೆ, ಅವರ ಸತತ ಒಂದು ಪ್ರೇರಣೆಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲದೆ ಈ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ವೈಸ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ BG Shetkar sir ಅವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಿದ್ದರಾಮ ಪಾರ ಸರ್ ಅವರು, ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸತೀಶ್ ಪಾಟೀಲ್ ಸರ್ ಅವರು ಹಾಗೂ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರ ಒಂದು ಸಹಕಾರದೊಂದಿಗೆ, ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಆಯಿತು. ಅದರಲ್ಲೇ ವಿಶೇಷವಾಗಿ ಹೇಳಬೇಕಾದ್ರೆ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ನನ್ನ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ಮಿತ್ರರು ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದಾರೆ. ಈ ಯೋಗ ಅಂತಕ್ಕಂಥದ್ದು ಜೀವನದ ಒಂದು ಅತ್ಯಂತ ಮಹತ್ತರವಾಗಿರ್ತಕ್ಕಂಥ ದಿನನಿತ್ಯ ಜೀವನದಲ್ಲಿ ಆಚರಣೆ ಮಾಡಬೇಕಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಇಲ್ಲಿ ಯೋಗ ಅಂದರೆ ಮನುಷ್ಯನ ಶರೀರ ಅಷ್ಟೇ ಅಲ್ಲ, ಮಾನಸಿಕ ಸ್ಥಿತಿ ಮತ್ತು ಭೌತಿಕ ಸ್ಥಿತಿ ಎರಡನ್ನ ಒಂದುಗೂಡಿಸಿ ಒಂದು ಆಧ್ಯಾತ್ಮಿಕದ ಕಡೆಗೆ ಮೇಲೆತ್ತುವ ಒಂದು ಕೆಲಸ. ಇದು ಅತ್ಯಂತ ಮನುಷ್ಯನಿಗೆ 21ನೇ ಶತಮಾನದಲ್ಲಿ ಇರತಕ್ಕಂಥ ನಮ್ಮೆಲ್ಲರಿಗೆ ಅನೇಕ ಮಾನಸಿಕ ಒತ್ತಡಗಳಿಂದ ನಾವು ಬರ್ತಾ ಇದ್ದೇವೆ, ಅನೇಕ ಸಮಸ್ಯೆಗಳಿಗೆ ಎಡೆಯಾಗ್ತಿದೆ. ಇದರಿಂದ ಪ್ರತಿಯೊಂದು ಜೀವಿ ಹೊರಗೆ ಬರಬೇಕಾದ್ರೆ ಈ ಯೋಗವನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಮತ್ತು ಆ ಎಲ್ಲ ಮುಕ್ತ ಒಂದು ಸ್ಟ್ರೆಸ್ ಆಗಿರ್ತಕ್ಕಂಥ ಜೀವನದಿಂದ ಮುಕ್ತವಾಗಿ ಬದುಕಲಿಕ್ಕೆ ಅವ ಕಲಿಯಬೇಕು ಅಂತಕ್ಕಂಥ ಒಂದೇ ಧ್ಯೇಯ ಉದ್ದೇಶದಿಂದ ಈ ಕರ್ನಾಟಕ ಕಲಾ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ 2000ಕ್ಕೂ ಹೆಚ್ಚು ಮೇಲ್ಪಟ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ. ಅವರಿಗೆ ಈ ಬದುಕಿನಲ್ಲಿ ಒಂದು ಅಚ್ಚುಕಟ್ಟಾದ ಬದುಕನ್ನು ಕಲೀಲಿಕ್ಕೆ, ಒತ್ತಡ ಮುಕ್ತ ಜೀವನವನ್ನು ಮಾಡಲಿಕ್ಕೆ ಅವ ಈ ಕಲೆಯನ್ನು ನಮ್ಮದು ಫಿಸಿಕಲ್ ಡೈರೆಕ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ಮಹದೇವ ಸ್ವಾಮಿ ಅವರು ಸತತವಾಗಿ ಸುಮಾರು 15 ದಿನಗಳಿಂದ ತರಗತಿ ನಡೆಸ್ತಾ ಬಂದು ಇವತ್ತು ಆ ಕಾರ್ಯಕ್ರಮವನ್ನು ಮುಕ್ತಾಯ ಹಂತದಲ್ಲಿ ಮಾಡಿದ್ದೀವಿ. ಇದೆಲ್ಲದಕ್ಕೂ ಕಾರಣಕರ್ತರಾಗಿರ್ತಕ್ಕಂಥ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ಧನ್ಯವಾದಗಳು ಹೇಳ್ತಾ, ವಿಶೇಷವಾಗಿ ಮಾನ್ಯರೇ, ಈ ಕರ್ನಾಟಕ ಕಲಾ ವಾಣಿಜ್ಯ ಮಹಾವಿದ್ಯಾಲಯ ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಗುಲ್ಬರ್ಗ ಮತ್ತು ಬೀದರ್ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವ 400-500 ಕಾಲೇಜುಗಳ ಪೈಕಿ ಇದೊಂದು ಹೆಮ್ಮೆ ಪಡ್ತಕ್ಕಂಥ ಕಾಲೇಜು. ಇದು ನ್ಯಾಕ್ನಿಂದ A+ ಪಡೆದಿರ್ತಕ್ಕಂಥ ಏಕೈಕ ಕಾಲೇಜು. ಇದರಲ್ಲಿ ಹಲವಾರು ವ್ಯವಸ್ಥಿತವಾಗಿರ್ತಕ್ಕಂಥ ಕೋರ್ಸ್ಗಳನ್ನು ನಾವು ಈ ಭಾಗದ ಜನರಿಗೆ ಮುಟ್ಲಿ, ಈ ಭಾಗದ ಜನರು ಹೆಚ್ಚು ಇನ್ನು ವಿದ್ಯಾರ್ಥಿಗಳು ಕಲೀಲಿ, ಅದು ದೇಶ ಮತ್ತು ರಾಷ್ಟ್ರ ಸೇವೆ ಮಾಡಲಿಕ್ಕೆ ಅವರು ಅಣಿಯಾಗಲಿ ಎಂಬ ಒಂದು ದೃಷ್ಟಿಕೋನದಿಂದ ಅಧ್ಯಕ್ಷರ ಒಂದು ಕಳಕಳಿಯ ಮೇರೆಗೆ ನಾವು ವಿಶೇಷವಾಗಿ 2 ಹೊಸ ಡಿಗ್ರಿ ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡಿದ್ದೇವೆ 2 ವರ್ಷದ ಹಿಂದೆಯೇ ಮಾತ್ರ. ಈಗಾಗಲೇ ಆ ಕೋರ್ಸ್ಗಳು ಅತ್ಯಂತ ಒಂದು ಮೆಚ್ಚುಗೆಗೆ ಪಾತ್ರವಾಗಿವೆ. ಆ ಕೋರ್ಸ್ಗಳು ಒಂದು BVoc in renewable energy, BVoc in food processing technology ಅಂತ. ಬಿವೋಕ್ ಅಂದರೆ ಬ್ಯಾಚುಲರ್ ಆಫ್ ವೊಕೇಶನಲ್ ಕೋರ್ಸ್ ಅಂತ. ಇದು UGC ಮಾನ್ಯತೆ ಪಡೆದಿದೆ ಹಾಗೂ ಬೀದರ್ ವಿಶ್ವವಿದ್ಯಾಲಯ ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ಮಾನ್ಯತೆ ಪಡೆದಿದೆ. BSc, BA, BCom ಹೀಗೆ ಈಕ್ವಲೆಂಟು ಈ ಡಿಗ್ರಿ ಜೊತೆಯಲ್ಲಿ ಆ ಡಿಗ್ರಿ ಕೂಡ ಇರುತ್ತೆ. ಈ BVoc food processing, BVoc renewable energy ವಿಶೇಷ ಏನಂದರೆ, ಇಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳಿಗೆ ತಾವು ಅಂತಿಮವಾಗಿ ಅಂತಿಮ ವರ್ಷದಲ್ಲಿ ಇರುವಾಗಲೇ ಅವರಿಗೆ ಜಾಬಿನ ಅಪರ್ಚುನಿಟಿ ಬರುತ್ತೆ, ಅವರು ಸ್ವಂತ ಬಿಸ್ನೆಸ್ ಮಾಡ್ತಕ್ಕಂಥದ್ದು ಸಾಮರ್ಥ್ಯ ಬೆಳೆಯುತ್ತೆ. ಅತ್ಯಂತ ವಿನೂತನವಾಗಿರ್ತಕ್ಕಂಥ ಕೋರ್ಸಿಗೆ ಮಕ್ಕಳು ಜಾಯಿನ್ ಆಗಬೇಕು. ಈ ಕಲ್ಯಾಣ ಕರ್ನಾಟಕದಲ್ಲಿ ಇರತಕ್ಕಂಥ ಎಲ್ಲ ವಿದ್ಯಾರ್ಥಿ ಮಿತ್ರರನ್ನು ಕಳಕಳಿ ಮನವಿ. ಇದು ವಿಶೇಷವಾಗಿರ್ತಕ್ಕಂಥ ಕೋರ್ಸು, ಸರ್ಕಾರದಿಂದ ಎಲ್ಲ ಮಾನ್ಯತೆ ಪಡೆದಿರ್ತಕ್ಕಂಥ ಕೋರ್ಸು. ಇದರ ಸದುಪಯೋಗ PUC pass ಆಗಿರ್ತಕ್ಕಂಥ ಆರ್ಟ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಯಾವುದೇ ITI ಮುಗಿಸಿರ್ಬೋದು, ಡಿಪ್ಲೊಮಾ ಮುಗಿಸಿರ್ಬೋದು, ಆ ಎಲ್ಲ ವಿದ್ಯಾರ್ಥಿಗಳು ಈ ಕೋರ್ಸನ್ನು ಪ್ರವೇಶ ಪಡಲಿಕ್ಕೆ ಎಲಿಜಿಬಲ್ ಇದ್ದಾರೆ. ಅವರೆಲ್ಲ ಈ ಕೋರ್ಸನ್ನು ಪ್ರವೇಶವನ್ನು ಪಡೆದು ಅವರು ಅತ್ಯಂತ ತಮ್ಮ ಜೀವನದಲ್ಲಿ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಳ್ಳಬೇಕಂತ ಹೇಳ್ತಾರೆ. ನಮ್ಮಲ್ಲಿ ಕಾಮರ್ಸ್ ಕೂಡ ಅತ್ಯಂತ ಒಂದು ಶ್ರೇಷ್ಠ ಡಿಪಾರ್ಟ್ಮೆಂಟು. BCA ಅಂತಕ್ಕಂಥದ್ದು ಇನ್ನೊಂದು ವಿನೂತನವಾಗಿರ್ತಕ್ಕಂಥ ಡಿಪಾರ್ಟ್ಮೆಂಟು. ಈಗಾಗಲೇ ಬಹಳಷ್ಟು ಅಡ್ಮಿಷನ್ ಆಗಿದೆ. BScನೂ ಕೂಡ ಅತ್ಯಂತ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ನಮ್ಮ ಬಳಿ ಕೋರ್ಸ್ ಇದೆ. BAನೂ ಕೂಡ ಅಷ್ಟೇ. ಹೀಗಾಗಿ ಇನ್ನೂ ಅಡ್ಮಿಷನ್ಗೆ ಅವಕಾಶ ಇದೆ. ಈ ಒಂದು ಒಳ್ಳೆಯ ಕಾಲೇಜು, ಇತಿಹಾಸ ನಿರ್ಮಿಸಿರ್ತಕ್ಕಂಥ ಕಾಲೇಜು, ತನ್ನದೇ ಆಗಿರ್ತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಾಲೇಜು. ಇಲ್ಲಿ ತಾವು ಅಭ್ಯಾಸ ಮಾಡಿ ತಮ್ಮ ಜೀವನವನ್ನು ನಿರೂಪಣೆ ಮಾಡಿಕೊಳ್ಬೇಕು, ಅಚ್ಚುಕಟ್ಟಾಗಿ ಬಾಳಬೇಕು, ದೇಶ ಸೇವೆ ಮಾಡಲಿಕ್ಕೆ ಅವರ ಹೊಣೆಯಾಗಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.